ನಮಸ್ತೆ. ಮಧ್ವ ಜಯಂತಿ ದಿವಸ ಉಡುಪಿಯ ರಾಜಾಂಗಣದಲ್ಲಿ ನಡೆದ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ನಾವು ಆಧುನಿಕ ಜೀವನದಲ್ಲಿ ನಮಗೆ ಶಾಸ್ತ್ರದ ಅಥವಾ ಮಧ್ವ ಸಿದ್ಧಾಂತದ ಪ್ರಸ್ತುತತೆ ಎಷ್ಟು ಮತ್ತು ಈ ಶುದ್ಧ ಬುದ್ಧಿ ಇತ್ಯಾದಿಗಳ ಬಗ್ಗೆ ನಾವು ಒಂದಿಷ್ಟು ಸಂವಾದವನ್ನು ನಾವು ಕೇಳಿದ್ವಿ. ಆ ಸಂವಾದವನ್ನು ಕೇಳಿದಾಗ ಅಥವಾ ಅದರ ಅನೇಕ ವಿಡಿಯೋಗಳನ್ನು ನೋಡಿದಾಗ ನಮ್ಮಲ್ಲಿ ಕೆಲವರಿಗೆ ಬಂದ ಪ್ರಶ್ನೆಗಳಾಗಿರಬಹುದು ಅಥವಾ ಅದರ ಕುರಿತಾದ ಅಭಿಪ್ರಾಯಗಳು ಮತ್ತು ಇನ್ನಷ್ಟು ಇದನ್ನು ತಿಳ್ಕೊಳ್ಬೇಕು ಅನ್ನೋಂಥ ಜ್ಞಾನ ದಾಹವನ್ನು ಸೇರಿಸಿ ನಾವು ಇನ್ನಷ್ಟು ಇದರ ಬಗ್ಗೆ ಹೆಚ್ಚು ಆಳವಾಗಿ ಚಿಂತನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವಿವತ್ತು ಆ ಮೂರು ವಿದ್ವಾಂಸರನ್ನ ಮತ್ತೆ ನಮ್ಮ ಜೊತೆಗೆ ಸೇರಿಸಿಕೊಂಡು ಈ ರೀತಿಯಾದ ಒಂದು ಸಂವಾದವನ್ನ ನಡೆಸಬೇಕು ಅಂತ ನಿರ್ಧಾರ ಮಾಡಿದ್ವಿ. ಇದರ ಕುರಿತಾಗಿ ಹಿಂದಿನ ವಿಷಯಗಳನ್ನ ನಾವು ಹೆಚ್ಚು ತಿಳ್ಕೊಳ್ಬೇಕು ಅನ್ನೋದಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಪೇಜ್ನಲ್ಲಿ ಅದರ ಲಿಂಕನ್ನು ಕೂಡ ನಾವು ನಮೂದಿಸಿದ್ದೇವೆ. ಅದರ ಸಹಾಯವನ್ನು ಕೂಡ ವೀಕ್ಷಕರು ಪಡೆಯಬಹುದು. ಆ ದಿನದ ಸಂವಾದದಲ್ಲಿ ಇದ್ದಂಥ ಎರಡು ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಮತ್ತು ನಮಗೆ ಈಗಿನ ಜೀವನಕ್ಕೆ ಬಹಳ ಹತ್ತಿರ ಅನ್ನಿಸುವಂಥ ಪ್ರಶ್ನೆ ಯಾವುದು ಅಂತಂದ್ರೆ, ಮಧ್ವ ಸಿದ್ಧಾಂತ ಪ್ರಸ್ತುತವೇ ಅಂದ್ರೆ ಅದು ಔಟ್ಡೇಟೆಡಾ ಅಥವಾ ಇವತ್ತು ಕೂಡ ಅದರ ಅಗತ್ಯ ಇದೆಯಾ ಅಥವಾ ಅದು ಇವತ್ತಿಗೂ ಕೂಡ ಸ್ಕೋಪ್ನ ಉಳಿಸ್ಕೊಂಡಿದ್ಯಾ ಯಾಕೆ ಅನ್ನುವಂಥ ಈ ಮಾತುಗಳನ್ನ ಕೇಳಿದಾಗ ನಮ್ಮ ವಿದ್ವಾಂಸರು ಕೊಟ್ಟ ಉತ್ತರ ಏನಂತಂದ್ರೆ, ಆಂತರಿಕವಾಗಿ ಒಂದು ಸುಖ ಅನ್ನೋದಿದೆ, ಅದರ ಬೆನ್ನಹತ್ತಿ ಹೋಗುವ ಮನುಷ್ಯನಿಗೆ ಮಧ್ವ ಸಿದ್ಧಾಂತದ ಅಗತ್ಯ ಇದ್ದೇ ಇದೆ ಅಂತ. ಯಾಕಂದ್ರೆ ಯಾರೇ ಆಗ್ಲಿ ಸುಖವನ್ನು ಉದ್ದೇಶಿಸಿಯೇ ಎಲ್ಲರೂ ಕೆಲಸ ಮಾಡುವಂಥದ್ದು, ಸುಮ್ಮನೆ ಅಂತ ಯಾರೂ ಕೆಲಸ ಮಾಡೋದಿಲ್ಲ. ಮತ್ತೆ ಎಲ್ಲ ಕೆಲಸಗಳ ಹಿಂದೆ ಕಡು ಬಡತನದ ನೋವಿನ ಹಿಂದೆಯೂ ಕೂಡ ಇರುವಂಥದ್ದು ಸುಖದ ಅಪೇಕ್ಷೆ. ಹಾಗಾಗಿ ಆ ಸುಖವನ್ನ ಬೆನ್ನತ್ತಿ ಹೋಗುವವರಿಗೆ ಮಧ್ವ ಸಿದ್ಧಾಂತ ಬೇಕಾಗಿದೆ. ಸುಖ ಅಂದ್ರೆ ಯಾವುದಿಲ್ಲಿ ಅಂತಂದ್ರೆ ಅಂತರಂಗದ ಸುಖ. ಆ ಒಳಗಿನ ಸುಖ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅದು ಬೇಕಾಗಿದೆ. ಅದಕ್ಕಾಗಿ ನಮಗೆ ಈ ಸಿದ್ಧಾಂತದ ಅಗತ್ಯ ಇದೆ ಅನ್ನೋದನ್ನ ಕೇಳಿದ್ವಿ. ಆಗ ಹಲವರಿಗೆ ಬಂದ ಪ್ರಶ್ನೆ ಮತ್ತೆ ಅದನ್ನ ನೋಡಿದ ಹಲವರು ತಮ್ಮ ಕೆಲವು ಚಿಂತನೆಗಳನ್ನ ಜೊತೆಗೆ ಸೇರಿಸಿದಾಗ ನಮ್ಗೆ ಹೀಗೊಂದು ಚೌಕಟ್ಟು ನಿರ್ಮಾಣ ಆಯಿತು. ಸುಖ ನಮ್ಗೆ ಯಾವ್ದ್ರಿಂದ ಬರ್ತಾ ಇರುತ್ತೆ? ಹೊರಗಿನ ಪ್ರಪಂಚದ ವಿಷಯಗಳನ್ನ ನಾವು ಕಣ್ಣಿಂದ ನೋಡಿದ್ರೆ ಕಣ್ಣಿನಿಂದ ಸುಖ, ಕಿವಿಯಿಂದ ಕೇಳಿದ್ರೆ ಕಿವಿಯಿಂದ ಸುಖ ಅಂತ ನಮ್ಗೆ ಮೇಲ್ನೋಟಕ್ಕೆ ಅನ್ನಿಸ್ತಾ ಇರುತ್ತೆ. ಆದ್ರೆ ಹೀಗೆ ಕೆಲವು ಸಂವಾದಗಳನ್ನ ಅಥವಾ ಕೆಲವು ಉಪನ್ಯಾಸಗಳನ್ನೆಲ್ಲ ಕೇಳಿದ ಮೇಲೆ ನನಗೂ ಅನ್ಸಿದ್ದು, ಈ ಸುಖ ಬರ್ಬೇಕಾದ್ರೆ ಒಳಗೆ ಮನಸ್ಸು ಅಂತ ಒಂದಿರುತ್ತೆ, ಅದರ ಜೊತೆಗೆ ಈ ಇಂದ್ರಿಯಗಳು ಕನೆಕ್ಟ್ ಆದ್ರೆ ಮಾತ್ರ ನಮಗೆ ಸುಖದ ಅನುಭವ ಬರತ್ತೆ ಅಂತ.
ಹಾಗಾಗಿ ಆ ಸುಖದ ಅನುಭವ ಮತ್ತೆ ಮನಸ್ಸಿನಿಂದ ಬರ್ತಾ ಇದೆ ಅಂದ್ರೆ, ಮನಸ್ಸು ಬಾಹ್ಯೇಂದ್ರಿಯ ಅಲ್ಲ, ಹೊರಗಿನ ಇಂದ್ರಿಯ ಅಲ್ಲ, ಅದು ಕೂಡ ಒಳಗಿನ ಇಂದ್ರಿಯ. ಹಾಗಾಗಿ ಅದರಿಂದ ಬರ್ತಾ ಇರುವಂಥ ಸುಖ ಮತ್ತೆ ಅಂತರಂಗದ ಸುಖನೇ ಆಯ್ತು. ಹಾಗಾಗಿ ಪ್ರಪಂಚದಲ್ಲಿ ನಮಗೆ ಸಿಗ್ತಾ ಇರೋ ಎಲ್ಲ ಸುಖನೂ ಅಂತರಂಗ ಸುಖನೇ ಆಗಿದ್ರಿಂದ ಇದಕ್ಕೆ ಸಿದ್ಧಾಂತ ಯಾಕೆ ಬೇಕು, ಮತ್ತೆ ಅಂತರಂಗ ಸುಖ ಅಂತ ಒಂದು ಬೇರೆ ಏನಿದೆ ಅನ್ನುವಂಥ ಪ್ರಶ್ನೆ ನಮಗೆ ಬರ್ಲಿಕ್ಕೆ ಶುರು ಆಯ್ತು. ಹಾಗಾಗಿ ನಮ್ಮ ಜೊತೆ ಇರುವಂಥ ಅವತ್ತು ಮಾತನಾಡಿದಂಥ ಅದೇ ವಿದ್ವಾಂಸರನ್ನ ನಾವು ಇವತ್ತು ಕರೆಸಿ ಈ ವಿಷಯದ ಬಗ್ಗೆ ಮತ್ತಷ್ಟು ಸ್ಪಷ್ಟತೆಯನ್ನ ಕಂಡುಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ಇವತ್ತು ಅವರನ್ನ ಇಲ್ಲಿಗೆ ಸ್ವಾಗತಿಸ್ತಾ ಇದ್ದೇವೆ. ನಮಸ್ಕಾರ ಕೃಷ್ಣರಾಜ್ ಭಟ್ರೆ.
ನಮಸ್ತೆ.
ಮೊನ್ನೆ ದಿವಸ ನೀವು ಮಾತಾಡುವಾಗ ಅಂತರಂಗದ ಸುಖಕ್ಕಾಗಿ ಸಿದ್ಧಾಂತದ ಅಗತ್ಯ ಇದೆ ಅಂತ ಹೇಳಿದ್ದು. ಈ ಅಂತರಂಗ ಸುಖ ಅನ್ನೋದು ಬಾಹ್ಯ ಸುಖಕ್ಕಿಂತ ಬೇರೆ ಆಗಿದ್ರೆ ಮಾತ್ರ ಅದಕ್ಕೊಂದು ಸಿದ್ಧಾಂತ ಅಥವಾ ಮಧ್ವ ಸಿದ್ಧಾಂತದ ಅಗತ್ಯ ಇದೆ ಅಂತ ನೀವು ಹೇಳ್ಬೋದಿತ್ತು. ಎಲ್ಲ ಸುಖಗಳು ನಮ್ಗೆ ಹೊರಗಿನಿಂದ ಸಿಗ್ತಾ ಇರೋದು ಕೂಡ ಕೊನೆಗೆ ಮನಸ್ಸಿಗೆ ಹೋಗಿಯೇ ನಮ್ಗೆ ಅನುಭವಕ್ಕೆ ಬರುತ್ತೆ ಅನ್ನೋದಾದ್ರೆ, ಇದರಲ್ಲಿ ಅಂತರಂಗ ಸುಖ ಅಂತ ಒಂದು ಬೇರೆದಿದ್ಯಾ, ಅಥವಾ ಇದ್ರೆ ಅದು ಹೇಗೆ ಬಾಹ್ಯ ಸುಖಕ್ಕಿಂತ ಬೇರೆ ಆಗತ್ತೆ? ಇದರ ಬಗ್ಗೆ ನಮ್ಗೆ ಸ್ವಲ್ಪ ಸ್ಪಷ್ಟತೆಯನ್ನು ತಿಳಿಸ್ಕೊಡ್ಬೇಕು.
ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತುಂಬ ಸ್ವಾರಸ್ಯಕರವಾದ ಪ್ರಶ್ನೆ. ಒಂದು ಕ್ಷಣಕ್ಕೆ ಹೌದು ಅಂತಾನೆ ಅನಿಸುತ್ತೆ. ಯಾಕೆಂದ್ರೆ ಜ್ಞಾನದಿಂದ ಯಾವುದೇ ಒಂದು ವಸ್ತುವಿನ ತಿಳುವಳಿಕೆ ಬರುವುದು ಅಂತಂದ್ರೆ, ಒಂದು ವಸ್ತುವನ್ನು ನೋಡಿದ ಮೇಲೆ ತಿಳುವಳಿಕೆ ಬರುವುದು, ಕೇಳಿದ ಮೇಲೆ ತಿಳುವಳಿಕೆ ಬರುವುದು, ಅದರಿಂದ ಒಂದು ಸಂತೋಷ ಆಗುವುದು ಅನ್ನೋದು ಆಂತರ ಇಂದ್ರಿಯದಿಂದಲೇ ಆಗುವುದಾದ್ರಿಂದ ಆ ಸುಖ ಅನ್ನೋದು ನೀವು ಹೇಳಿದ ಸುಖಕ್ಕಿಂತ ಬೇರೆ ಅಲ್ಲ ಮತ್ತು ಅದಕ್ಕೋಸ್ಕರ ಶಾಸ್ತ್ರ ಬೇಕಿಲ್ಲ. ಬಹಳ ಸೂಕ್ಷ್ಮವಾಗಿ ಹೇಳಬೇಕು ಅಂತಂದ್ರೆ, ಈ ಇಂದ್ರಿಯಗಳಿಂದ ಬಂದ ಸುಖಗಳೇನಿವೆ ಅದು ಇಂದ್ರಿಯಗಳಿಗೆ ಹೊರಗಡೆ ವಸ್ತು ಇದ್ರೆ ಮಾತ್ರ ಬರುವಂತ ಸುಖ. ಇಲ್ಲ ಕನಸಿನಲ್ಲಿ ಯಾವ ಈ ಇಂದ್ರಿಯಗಳು ಕೆಲಸ ಮಾಡದೇ ಇದ್ದಾಗಲೂ ಅಲ್ಲೇ ಮಂಡಿಗೆ ತಿಂದ ಅನುಭವ, ಯಾವುದೋ ದೂರದ ಪ್ರವಾಸಕ್ಕೆ ಹೋದ ಅನುಭವ, ಇದೆಲ್ಲ ಇದೆ. ಆದ್ರಿಂದ ಮನಸ್ಸಿನಲ್ಲಿ ಆ ಇಂದ್ರಿಯಗಳಿಂದ ಬರಬೇಕಾದ ಸುಖ ಇಲ್ಲದೇ ಇದ್ರೂ ಕೂಡ, ಅಂದ್ರೆ ಹೊರಗಿನ ವಸ್ತು ಇಲ್ಲದೇ ಇದ್ರೂ ಕೂಡ, ಆ ಸನ್ನಿಕರ್ಷ ಆಗದೇ ಹೋದ್ರೂ ಕೂಡ ಸುಖ ಇದೆ. ಆದ್ರಿಂದ ಮನಸ್ಸಿನಲ್ಲಿರುವ ಸುಖವೇ ಆಂತರಂಗಿಕ ಸುಖ ಅಂತ ಮೇಲ್ನೋಟಕ್ಕೆ ನಮಗೆ ಕಾಣಿಸುವ ಸತ್ಯ. ಆದರೆ ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ, ಶಾಸ್ತ್ರದಿಂದ ಬರುವಂತಹ ಸುಖದ ಬಗ್ಗೆ ಮಾತನಾಡಿದ್ದು ಈ ಮನಸ್ಸಿನಿಂದಲೋ ಅಥವಾ ಇಂದ್ರಿಯಗಳ ಹೊರ ನೋಟದ ಸ್ಪರ್ಶದಿಂದಲೋ ಅಥವಾ ಸನ್ನಿಕರ್ಷದಿಂದಲೋ ಬಂದ ಸುಖವನ್ನು ಹೇಳಿದ್ದಲ್ಲ. ಆಂತರಂಗಿಕ ಸುಖ ಅಂದ್ರೆ ಹೊರಗಿನ ವಸ್ತುಗಳಿಲ್ಲದೇ ಇದ್ದಾಗಲೂ, ಮನಸ್ಸಿನ ಎಚ್ಚರ ಆಗದೇ ಹೋದಾಗಲೂ ಬರುವಂತಹ ಒಂದು ಸುಖ ಇದೆ. ಅದು ಆಂತರಂಗಿಕ ಸುಖ ಅಂತ ಮಾತಾಡಿದ್ದು. ಯಾಕೆಂದ್ರೆ ನಮ್ಗೆ ಇಲ್ಲಿ ತನಕ ಗೊತ್ತಿರುವುದೇನು ಅಂತಂದ್ರೆ, ಪರಾಂಚಿಖಾನಿ ಯತ್ರಣತ್ ಸ್ವಯಂಭೂಹು ತಸ್ಮಾತ್ ಪರಾಂಗ್ ಪಶ್ಯತಿ ನಾಂತರಾತ್ಮನ್ ಅನ್ನುವ ಮಾತನ್ನು ಉಪನಿಷತ್ತು ಎಚ್ಚರಿಸುವಾಗ, ದೇವರು ಸ್ವಲ್ಪ ಕಿಡಿಗೇಡಿ ತರ ಎಲ್ಲ ಹೊರಮುಖವಾಗಿ ಇಂದ್ರಿಯಗಳನ್ನಿಟ್ಟದ್ರಿಂದ ನಮಗೆ ಸುಖ ಅಂದ್ರೆ ಹೊರಗಿನಿಂದ ಬಂದ ಸುಖವೇ ಪರಮ ಸುಖ. ಅದು ಅಂತರಂಗದಿಂದ ಒಂದು ಲಾಜಿಕ್ ಮಾಡಿದ್ದೀಗ ನಾವು ಅಷ್ಟೇ. ಆಂತರಂಗಿಕ ಸುಖ ಅಂತಂದ್ರೆ ಮನಸ್ಸು ಆಂತರ, ಅದರಿಂದ ಅಲ್ಲಿ ಬಂದ ಸುಖ ಆಂತರಂಗಿಕ ಸುಖ, ಅಲ್ಲೇ ಸಿಗ್ತಾ ಇರಬೇಕಾದ್ರೆ ಶಾಸ್ತ್ರ ಏಕೆ ಅಂತ. ಆದ್ರೆ ಇಲ್ಲಿ ಹೇಳಿದ ಸುಖ ಆ ಆಂತರಂಗಿಕ ಸುಖದ ಬಗ್ಗೆಯೂ ಹೇಳಿದ್ದಲ್ಲ. ಜೀವಕ್ಕೇನೆ ಬರುವಂತಹ ಒಂದು ಸುಖ ಇದೆ. ಈ ಯಾವ ಇಂದ್ರಿಯಗಳಿಲ್ಲದೆ ಇದ್ದಾಗಲೂ ಮನಸ್ಸು ಸೇರಿ ಅದನ್ನ ಈ ಅಧ್ಯಾತ್ಮದ ದಾರಿಯಲ್ಲಿ ಅಥವಾ ಧ್ಯಾನದ ದಾರಿಯಲ್ಲಿ ಸ್ಥಗನಗೊಳ್ಳುವುದು ಅಂತ ಹೇಳ್ತಾರೆ. ಮನಸ್ಸು ಕೂಡ ಪ್ರತಿಕ್ರಿಯೆ ಕೊಡದೆ ಅಥವಾ ಅದು ಏನೂ ತನ್ನ ಕಾರ್ಯಭಾರವನ್ನು ನಡೆಸದೆ ಒಂದು ಕಡೆಗೆ ಸ್ಟ್ರಕ್ ಆದಾಗ, ಯಾವುದೇ ರೀತಿಯಿಂದ ತನ್ನ ಕಾರ್ಯಭಾರ ನಡೆಸದೆ ಅದು ಸುಮ್ಮನಾದಾಗ ಅನುಭವಕ್ಕೆ ಒಂದು ಬರುತ್ತೆ, ಅದು ನಿಜವಾದ ಸುಖ ಅಂತ. ಆ ಸುಖವನ್ನ ನಾವು ಈ ಹೊರಗಿನ ಮೆಟೀರಿಯಲ್ ಅಥವಾ ವಸ್ತುಗಳಿಂದ ನಾವು ಪದಾರ್ಥವಾಗಿ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಜೀವಕ್ಕೆ ಸಿಗಬೇಕಾದ ಸುಖವನ್ನ, ಜೀವಕ್ಕೆ ಹೊರಗಿನ ಪದಾರ್ಥಗಳಿಂದಲ್ಲದೆ ಸಿಗುವ ಸುಖವನ್ನ ಆಂತರಂಗಿಕ ಸುಖ ಅಂತ ಹೇಳಿದ್ದು. ಇದು ನಮ್ಮ ಅನುಭವಕ್ಕಿದೆಯಾ ಅಂತ ಒಂದು ಪ್ರಶ್ನೆ. ಖಂಡಿತ ಇದೆ, ಪ್ರತಿಯೊಂದು ಜೀವಿಗೂ ಇದೆ. ಈಗ ನಮ್ಮ ಅವಸ್ಥೆಯಲ್ಲಿ ಮೂರಿದೆ: ಎಚ್ಚರ, ಕನಸು, ನಿದ್ದೆ ಅಂತ. ಈಗ ಎಚ್ಚರ ಮತ್ತು ಕನಸು ನಾವು ಇಷ್ಟೊತ್ತು ಮಾತಾಡಿದ್ದು. ಇದು ಬಿಟ್ಟು ಮೂರನೇ ಒಂದು ಅವಸ್ಥೆ ಇದೆಯಲ್ವಾ, ಈ ಅವಸ್ಥೆ ನಮ್ಮ ಈ ಆಂತರಂಗಿಕ ಸುಖಕ್ಕೆ ಕಾರಣವಾದಂತಹ ಅಥವಾ ಅದರ ಪರಿಚಯಕ್ಕಿರುವಂತಹ ಒಂದು ಸ್ಯಾಂಪಲ್. ಯಾಕೆಂದ್ರೆ ಆ ಸುಷುಪ್ತಿ ಅವಸ್ಥೆಯಲ್ಲಿ ನಮಗೆ ಹೊರಗಿನ ಇಂದ್ರಿಯಗಳ ಜೊತೆಗೆ ವಸ್ತುವಿನ ಸಂಪರ್ಕ ಇಲ್ಲ ಮತ್ತು ಮನಸ್ಸು ಕೂಡ ಆಗ ಎದ್ದಿಲ್ಲ ಅಥವಾ ಅದು ತನ್ನ ಕಾರ್ಯಭಾರವನ್ನು ನಡೆಸದೆ ಪುರೀತ ನಾಡಿಯಲ್ಲಿ ಮುಳುಗಿ ಹೋಗಿದೆ ಅಂತ ಹೇಳುವಂಥದ್ದು. ಆಗ ಜೀವ, ಯಾಕೆಂದ್ರೆ ಜೀವ ಆಗ್ಲೂ ಎಚ್ಚರ ಇದೆ. ನಮ್ಗೆ ನಾನು ಎಚ್ಚರ ಇದ್ದೇನೇನೋ ಎಚ್ಚರ ಇಲ್ಲ, ಯಾಕೆಂದ್ರೆ ನಮ್ಗೆ ಎಚ್ಚರ ಇದೆ ಅಂತ ಗೊತ್ತಾಗೋದು ಮನಸ್ಸಿನಿಂದ. ಮನಸ್ಸು ಆಗ ಮಲಗಿದೆ. ಆದ್ರಿಂದಾಗಿ ಏಳುವ ಸಮಯದ ಹೊತ್ತಿಗೆ ನನಗೆ ಇಷ್ಟೊತ್ತು ಸುಖವಾಗಿ ನಿದ್ದೆ ಬಂತು ಅನ್ನೋ ಒಂದು ಸಣ್ಣ ಜ್ಞಾನ ಪಾಸ್ ಆಗುತ್ತೆ. ಇಷ್ಟು ಹೊತ್ತು ನನಗೆ, ಹಾಗಾದ್ರೆ ಅಲ್ಲಿ ಒಂದು ಮಾತಿದೆ ನಮ್ಮಲ್ಲಿ, ನನಗೆ ಇಷ್ಟು ಹೊತ್ತು ಸುಖವಾಗಿ ನಿದ್ದೆ ಬಂತು. ಈ ಸುಖಕ್ಕೆ ಹೊರಗಿನ ಯಾವ ವಸ್ತುವು ಕಾರಣ ಅಲ್ಲ. ಅದು ಏನನ್ನು ಹೇಳ್ತಾ ಇದೆ ಅಂತಂದ್ರೆ, ಹೊರಗಿನ ವಸ್ತುಗಳಿಲ್ಲದೆಯೂ ಸುಖ ಬರುತ್ತೆ ಅಂತ. ಯಾವತ್ತೂ ಕೂಡ ಯಾರು ಇಲ್ಲಿ ತನಕ ಕೆಟ್ಟ ನಿದ್ದೆ ಬಂತು ಅಂತ ಹೇಳಿದ್ದಿಲ್ಲ.
ನಿದ್ದೆ ಕೆಟ್ಟಿತು ಅಂತ ಹೇಳ್ಬೋದು. ಹಾಗಾದ್ರೆ ನಿದ್ದೆ ಕೆಟ್ಟಿತು ಅಂತಂದ್ರೆ ನಾವು ಮತ್ತೆ ಹೊರ ಪ್ರಪಂಚ ಅಥವಾ ಕನಸಿನಲ್ಲಿ ಏನೋ ಒಂದು ಕೆಟ್ಟದನ್ನು ಅನುಭವಿಸಿದ್ವಿ ಅನ್ನೋ ಅರ್ಥ ಹೊರತು ನಿದ್ದೆ ಬಂದ ಹೊತ್ತಿಗೆ ಎಲ್ಲೂ ಕೂಡ ಸುಖ ಇಲ್ಲ ಅನ್ನುವ ಮಾತಿಲ್ಲ. ಆ ಕಾರಣಕ್ಕಾಗಿ ಆಂತರಂಗಿಕ ಸುಖ ಅಂತನ್ನುವುದು ಜೀವ ಅನುಭವಿಸುವ ಸುಖ ಅನ್ನುವ ಕಾರಣದಿಂದ ಅದನ್ನ ಪಡಿಬೇಕು ಅಂತಂದ್ರೆ ಜೀವದ ಪರಿಚಯ ಆಗಬೇಕು. ಆ ಜೀವದ ಪರಿಚಯ ಆಗಬೇಕು ಅಂದ್ರೆ ನಾನು ಈ ದೇಹ ಅಲ್ಲ ಅಂತ ಗೊತ್ತಾಗಬೇಕು. ಅದರ ಜೊತೆಗೆ ದೇಹದ ಹೊರ ಇಂದ್ರಿಯಗಳಿಂದ ಬರುವಂತಹ ಸುಖಗಳೆಲ್ಲವೂ ಕೂಡ ತಾತ್ಕಾಲಿಕ ಅಂತ ಗೊತ್ತಾಗಬೇಕು. ಈಗ ಹೇಳಿದ ಅಂತರಂಗಿಕ ಸುಖ ಹೊರಗಿನಿಂದ ಏನು ಬಂದಿದೆ ಅದು ತಾತ್ಕಾಲಿಕ. ನಾವು ಅಂತರಂಗಿಕ ಸುಖದ ಬಗ್ಗೆ ಮಾತಾಡಿದ್ದು ಶಾಶ್ವತವಾದ ಸುಖ. ಆ ಶಾಶ್ವತ ಸುಖದ ಪರಿಚಯವನ್ನ ನಮಗೆ ಮಾಡಿಕೊಡುವುದು ಒಂದು ನಿದ್ದೆ. ಹಾಗಾದ್ರೆ ನಾವು ಯಾವಾಗ್ಲೂ ನಿದ್ದೆ ಮಾಡ್ತಾ ಇರೋಣ ಅಂತ ಒಂದು ಮತ್ತೆ ಪ್ರಶ್ನೆ ಬರಬಹುದು. ಆದ್ರೆ ನಿದ್ದೆ ಮಾಡ್ಲಿಕ್ಕೆ ಆಗಲ್ಲ ಒಂದು. ಆದ್ರೆ ಕೆಲವರು ಇದ್ದಾರೆ ಭೂಪರು, 20 ಗಂಟೆ, 12 ಗಂಟೆ, 16 ಗಂಟೆ ನಿದ್ದೆ ಮಾಡುವವರು ಇದ್ದಾರೆ. ಅದು ಅವರಿಗೆ ಗೊತ್ತಾಗ್ಬೇಕು ಎಷ್ಟೊತ್ತು ಕನಸು ಎಷ್ಟೊತ್ತು ಸುಷುಪ್ತಿ ಅಂತ. ಆದ್ರೆ ಮಾತಾಡ್ಲಿಕ್ಕಂತೂ ನಮ್ಗೆ ನಿದ್ದೆ ಮಾಡೋರಿಗೆ ಒಂದು ಒಳ್ಳೆ ಕಾನ್ಸೆಪ್ಟ್. ಯಾಕಂದ್ರೆ ನಾವು ಆಂತರಂಗಿಕ ಸುಖವನ್ನು ಅನುಭವಿಸ್ಲಿಕ್ಕೋಸ್ಕರ ಗಾಢವಾದ ನಿದ್ದೆಗೆ ಜಾರಿದ್ದೇವೆ ಅಂತ. ಆದ್ರೆ ಅದು ಅಷ್ಟು ದೀರ್ಘಕಾಲ ನಮ್ಮ ದೇಹದಲ್ಲೂ ಕೂಡ ಒಳಗಿನಿಂದ ಜೀವಕ್ಕೆ ಆ ಪ್ರಾಜ್ಞನ ಸಂಬಂಧ ಅನ್ನೋದು ಅಷ್ಟು ದೀರ್ಘ ಉಳಿಯಲ್ಲ. ದೇಹಕ್ಕೆ ಎಷ್ಟು ಅಗತ್ಯವಾದ ರೆಸ್ಟು, ಆ ಒಂದು ವಿಶ್ರಾಂತಿ ಬೇಕೋ ಅಷ್ಟು ಮಾತ್ರ ಅದು ಕೊಡುತ್ತೆ ಹೊರತು ಮತ್ತೆ ಉಳಿದ ಸಂದರ್ಭ ಎಲ್ಲವೂ ಕೂಡ ಕನಸು ಅನ್ನುವ ಸ್ಥಿತಿಯಲ್ಲೇ ಕಳೆದು ಹೋಗುತ್ತೆ. ಮತ್ತೆ ಅದು ಜಾಸ್ತಿ ಆದ್ರೂ ಕೂಡ, ಅಕಸ್ಮಾತ್ ಮಲಗುವುದೇ ನಮ್ಮ ಉದ್ದೇಶವಾಗಿ ಜಾಸ್ತಿ ಮಲಗಿದ್ರೂ ಕೂಡ ನಮ್ಮ ಬುದ್ಧಿ ದುರ್ಬಲವಾಗುತ್ತೆ, ನೆನಪಿನ ಶಕ್ತಿ ಜಾರಿ ಹೋಗುತ್ತೆ, ದೇಹಕ್ಕೆ ಬೇರೆ ಬೇರೆ ತರದ ಅನಾರೋಗ್ಯಗಳು ಕಾಡುತ್ತವೆ. ಅದರಿಂದಾಗಿ ಆಯುರ್ವೇದದಲ್ಲೂ ಕೂಡ ಅತಿಯಾದ ನಿದ್ದೆ ಅನ್ನುವುದು ತುಂಬಾ ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ನಾವು ಯೋಗದ ಬಗ್ಗೆ ಮಾತಾಡಿ, ಆಂತರಂಗಿಕ ಸುಖದ ಬಗ್ಗೆ ಮಾತಾಡಿ, ಯೋಗದಲ್ಲಿ ನಿದ್ದೆ ಜಾಸ್ತಿ ಇರಬಾರ್ದು ಅಂತ ಹೇಳಿ ಜಾಸ್ತಿ ನಿದ್ದೆ ಮಾಡುವುದರಿಂದಲೇ ಅಂತರಂಗ ಸುಖ ಸಿಗುತ್ತೆ ಅನ್ನುವ ಭ್ರಮೆಗೊಳಗಾದ್ರೆ ಕಾಪಾಡೋರಿಲ್ಲ. ಹಾಗಾಗಿ ಅಲ್ಲಿ ಹೇಳಿದ್ದು ನಮಗೆ ಸ್ಯಾಂಪಲ್ ಆಂತರಂಗಿಕ ಸುಖ ಅನ್ನೋದು ನಿದ್ದೆಯಿಂದ ಬರುತ್ತೆ ಅಂತ ಹೇಳಿದ್ದು ಹೊರತು ಅದನ್ನೇ ಸಾಧಿಸ್ಲಿಕ್ಕೋಸ್ಕರ ನಾವು ಜೀವನ ನಡೆಸ್ತಾ ಇಲ್ಲ. ಅದರಿಂದಾಗಿ ಆಂತರಂಗಿಕ ಸುಖ ಅನ್ನೋದು ಜೀವಕ್ಕೆ ಬರುವಂಥದ್ದು ಮತ್ತು ಅದರ ಪರಿಚಯ ನಮಗೆ ನಿದ್ದೆಯ ಮೂಲಕ ಇದೆ. ಆದರೆ ಅದು ಅತಿಯಾಗದಂತೆ ದೇಹಕ್ಕೆ ಕೇವಲ ತಮಸ್ಸಿನ ಒಂದು ಅಗತ್ಯವನ್ನ ನಿದ್ದೆ ಮೂಲಕ ನಾವು ಪಡೆದು ಅದರ ಆಚೆಗೆ ದಾಟುವುದಕ್ಕೋಸ್ಕರ ಈ ವ್ಯವಸ್ಥೆ ಇದೆ ಅನ್ನುವ ದೃಷ್ಟಿಯಿಂದ ಆಂತರಂಗಿಕ ಸುಖವನ್ನು ಇಷ್ಟು ಅರ್ಥ ಮಾಡ್ಕೊಳ್ಬಹುದು.
ನಿದ್ರೆಯಲ್ಲಿ ನಮಗೆ ಅಂತರಂಗದ ಸುಖದ ಒಂದು ತುಣುಕನ್ನ ಭಗವಂತ ಕೊಡ್ತಾನೆ ಅಂತ ಹೇಳಿದ್ದು. ಅಂದ್ರೆ ನಾವು ಆಂತರಂಗಿಕ ಸುಖವನ್ನ ಅನುಭವಿಸ್ಬೇಕಾದ್ರೆ ಬೆಳಗ್ಗಿಂದ ನಾವು ರಾತ್ರಿ ತನಕ ಕಾಯ್ಬೇಕು ಅಂತ ಆಯ್ತು.
ಅಥವಾ ಯಾವಾಗ ಮಲಗ್ತೀವೋ ಅಲ್ಲಿ ತನಕ ಕಾಯಬೇಕು ಅಂತ ಆಯ್ತು. ಅಂದ್ರೆ ಬಹಳ ಕಿಲಾಡಿಯಾಗಿ ಕೆಲಸ ಮಾಡಿದ್ದಾನೆ ಭಗವಂತ. ಅಂದ್ರೆ ಸುಖವನ್ನ ಎಲ್ಲೋ ಒಳಗಿಟ್ಟು ಅದು ನಮಗೆ ಸಿಕ್ಕ ಯಾವ ಇಂದ್ರಿಯದಿಂದಲೂ ಅದು ಸಿಗದ ಹಾಗೆ ಮಾಡಿ ತನ್ನ ಕೈಯಲ್ಲಿ ಇಟ್ಕೊಂಡಿದ್ದಾನೀಗ. ಆದ್ರೆ ನಮಗೆ ಬರುವಂಥ ಸಂದೇಹ ಏನಂದ್ರೆ, ಇಷ್ಟೊತ್ತು ನಮಗೆ ತಲೆಯಲ್ಲಿ ಓಡ್ತಾ ಇದ್ದಿದ್ದು ಒಂದು ಬಾಹ್ಯೇಂದ್ರಿಯ ಮತ್ತು ಅಂತರಂಗ. ಅಂತರಂಗ ಅಂದ್ರೆ ಮನಸ್ಸು ಅಂತ. ಇದು ಬಿಟ್ಟು ಯಾರೋ ಒಬ್ಬ ಮೂರನೇ ಜೀವ ಅನ್ನೋದು ಒಬ್ಬ ಇದರಲ್ಲಿ ಒಂದು ಮಾಧ್ಯಮವಾಗಿ ಬಂತು. ಈ ಹಿಂದೆ ಹೇಳಿದಾಗಲೂ ಕೂಡ ಈ ಪಂಚಕೋಶಗಳ ವಿಷಯವನ್ನ ಅಷ್ಟಾಗಿ ವಿವರಿಸಿರ್ಲಿಲ್ಲ. ಈಗ ಇದನ್ನ ಪಂಚಕೋಶಗಳಲ್ಲಿ ನಾವು ಎಲ್ಲಿ ಸೇರಿಸಿ ಅರ್ಥ ಮಾಡ್ಕೊಳ್ಬಹುದು ಇದನ್ನ? ಜೀವ ಅನ್ನೋದು ಈ ಅಂತರಂಗ ಸುಖಕ್ಕೆ ಒಂದು ಮಾಧ್ಯಮ ಆಯ್ತು. ಇದೇನು ಬಾಹ್ಯ ಅಲ್ಲ. ಅಂತರಂಗ ಅಂದ್ರೆ ಇಲ್ಲಿ ಮನಸ್ಸಲ್ಲ, ಅದು ಬಿಟ್ಟು ಮೂರನೇದು. ಅಂದ್ರೆ ಇದು ಯಾವ ಕೋಶದಲ್ಲಿ ಸೇರುತ್ತೆ? ಇದು ಪಂಚಕೋಶಗಳಲ್ಲಿ ಮಧ್ಯದಲ್ಲಿ ಹೇಗೆ ಇದನ್ನ ತರ್ಲಿಕ್ಕೆ ಸಾಧ್ಯ?
ಪಂಚಕೋಶಗಳು ಅಂತ ನಮ್ಮ ಶರೀರಕ್ಕೆ ಹೊಂದಿಸಿ ಹೇಳುವಾಗ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅಂತ. ಅನ್ನಮಯ ಅಂತಂದ್ರೆ ಮುಖ್ಯವಾಗಿ ಶರೀರದ ಮುಖ್ಯ ಭಾಗ ಹುಟ್ಟುವಂಥದ್ದು ಮಣ್ಣು, ನೀರು, ಬೆಂಕಿ. ಅಂದರೆ ಒಂದು ಶರೀರ ನಿರ್ಮಾಣ ಆಗಲಿಕ್ಕೆ ಬೇಕಾದ ಅತ್ಯಂತ ಪ್ರಧಾನವಾದ ಎಲಿಮೆಂಟು ಮೂರು. ಇದರಲ್ಲಿ ಪ್ರಾಣ ಅಂತ ಮತ್ತೆ ನಾವು ಹುಡುಕಿದಾಗ ಅನ್ನಮಯ, ಪ್ರಾಣಮಯ ಅಂತ ಬಂದಾಗ ಈ ಬೆಂಕಿ ಮತ್ತು ಗಾಳಿ ಇವೆರಡೂ ಮತ್ತೆ ಜೋಡಿಯಾಗುತ್ತೆ. ಯಾಕೆಂದ್ರೆ ಪ್ರಾಣಾಗ್ನಿ ಅನ್ನೋದು ಸೇರಿ ಅದು ಗಾಳಿಯ ಮೂಲಕ ನಮಗೆ ಪ್ರಾಣಶಕ್ತಿಯನ್ನು ತುಂಬುವುದಾದ್ರಿಂದಾಗಿ ಅದು ಪ್ರಾಣಮಯ ಕೋಶ. ಇನ್ನು ಮನೋಮಯ ಕೋಶ ಅದು ನೇರವಾಗಿ ಈ ಮೂರರಿಂದ ಹೊರತುಪಡಿಸಿ, ಆದರೆ ಮೂರಕ್ಕೂ ಸಂಬಂಧ ಇದೆ. ಮಣ್ಣಿನಿಂದ, ನೀರಿನಿಂದ, ಗಾಳಿಯಿಂದ ಬಂದ ಸಾರವನ್ನೇ ಹೀರಿ ಸೂಕ್ಷ್ಮವಾದ ಮನಸ್ಸಾಗುತ್ತೆ. ಅದಕ್ಕಿಂತಲೂ ನಾವು ಆಳಕ್ಕೆ ಹೋದಾಗ ಈ ಮನಸ್ಸು ಅನ್ನೋದು ಬುದ್ಧಿಯ ಕಡೆಗೆ ಹೋಗ್ಬೇಕಾಗುತ್ತೆ. ಅಂದ್ರೆ ಈ ಅನ್ನಮಯ ಪ್ರಾಣಮಯದಿಂದ ಸಾರವಾಗಿ ಹೊರಟು ಬಂದಂತಹ ಮನಸ್ಸು, ಅದರ ಮತ್ತೆ ಲೇಯರ್ಗಳಾಗಿ ನಾವು ಕಲ್ಪಿಸುವಂತಹ ಬುದ್ಧಿ, ಅದು ವಿಜ್ಞಾನಮಯ ಕೋಶ. ಅಂದ್ರೆ ವಿಜ್ಞಾನ ಅಂತಂದ್ರೆ ವಿವೇಕದಿಂದ ಇದು ಸರಿ, ಇದು ತಪ್ಪು, ಇದು ಬೇಕು, ಇದು ಬೇಡ, ಇದು ಹೀಗೆ, ಇದು ಹೀಗಲ್ಲ ಅನ್ನುವ ನಿಶ್ಚಯಾತ್ಮಕವಾದ, ಯಾಕಂದ್ರೆ ಸಂಕಲ್ಪ ವಿಕಲ್ಪಾತ್ಮಕ ಮನಃ, ಅದರಿಂದ ಇದೇ ಬುದ್ಧಿ ಅಧ್ಯವಸಾನಾಯ, ಇದು ಹೀಗೇನೆ ಅಂತ ನಿಶ್ಚಯ ಮಾಡಿ ಹೇಳುವಂತಹ ಮಾತು. ಅದು ಆ ಬುದ್ಧಿ ಅನ್ನೋದು ವಿಜ್ಞಾನಮಯ ಕೋಶ ಆಗುತ್ತೆ. ಇದು ನಾಲ್ಕು ದಾಟಿ ಇದನ್ನು ಮೀರಿ ಜೀವ ತನ್ನ ಸಹಜವಾದ ಸ್ವರೂಪವನ್ನ, ಯಾಕೆಂದ್ರೆ ನೈಜ ಸುಖಾನುಭೂತಿ, ತನ್ನ ಸಹಜವಾದ ಅಸ್ತಿತ್ವವನ್ನ ಅರ್ಥ ಮಾಡಿಕೊಳ್ಳುವಂತಹ ಆನಂದ. ಯಾಕಂದ್ರೆ ಜೀವ ಸ್ವತಃ ಆನಂದಮಯ, ಅವನಿಗೆ ಹೊರಗಿನಿಂದ ಆನಂದ ಬೇಕಿಲ್ಲ. ಈಗ ಇರುವ ಈ ಕೋಶಗಳು ಅಂದ್ರೆ ಒಂದು ರೀತಿಯಲ್ಲಿ ನಾವು ಅದನ್ನ ಲಿಂಗ ದೇಹ ಅಂತಲೂ ತಗೊಳ್ಬೋದು. ಈ ಹೊರಗಿನ ಜಗತ್ತಿನ ಜೊತೆಗಿನ ಸಂಪರ್ಕಕ್ಕೆ ಕಾರಣವಾದಂತಹ ಲಿಂಗ ಸಂಬಂಧದಿಂದಾಗಿ ಅವನ ಈ ಆನಂದಮಯತ್ವ ಅನ್ನೋದು ಅವನಿಗೆ ಪರಿಚಯ ಇಲ್ಲ. ಆದ್ರೆ ಆ ಪರಿಚಯ ಚೂರು ಚೂರು ಆಗ್ತಾ ಇರುತ್ತೆ. ಯಾಕೆಂದ್ರೆ ಅಲ್ಲಿ ಈ ನಾಲ್ಕು ಕೆಲಸ ಮಾಡ್ತಾ ಇರಲ್ಲ. ಅನ್ನಮಯನೂ ಕೆಲಸ ಮಾಡಲ್ಲ, ಮನೋಮಯನೂ ಕೆಲಸ ಮಾಡಲ್ಲ, ವಿಜ್ಞಾನಮಯೂ ಕೆಲಸ ಮಾಡಲ್ಲ, ಪ್ರಾಣಮಯವೂ ಕೆಲಸ ಮಾಡಲ್ಲ. ಇದು ನಾಲ್ಕು ಕೆಲಸ ಮಾಡದೆ ಕೇವಲ ಜೀವ ಜಾಗೃತವಾದಾಗ ಪರಮಾತ್ಮನ, ಅಂದ್ರೆ ನಾವು ಸಾಮಾನ್ಯ ಹೃದಯ ಅಂತ ಇಟ್ಟುಕೊಂಡು ಪ್ರಾಜ್ಞನಲ್ಲಿ ಅವನ ಸ್ಥಿತಿ ಒದಗಿದಾಗ ಅವನು ಆನಂದವನ್ನು ಅನುಭವಿಸ್ತಾನೆ ಅಂತ ಹೇಳುವುದು. ಹಾಗಾಗಿ ಈ ಐದೂ ಕೋಶಗಳು ಕೂಡ ಈಗ ಜೀವನಲ್ಲೇ ಈ ಶರೀರದ ಒಟ್ಟಿಗೆ ಇರುವಂಥದ್ರಲ್ಲಿ ಅವನಿಗೆ ಉಪಯೋಗಕ್ಕೆ ಈಗ ಬರ್ತಾ ಇರುವುದು ಮೊದಲ ನಾಲ್ಕು. ಆದರೆ ಈ ನಾಲ್ಕರಿಂದ ಐದನೇದನ್ನ ಸಾಧಿಸ್ಲಿಕ್ಕೆ ಅದೊಂದು ದಾರಿ. ಆ ದಾರಿಯನ್ನ ನಾವು ಪಡೀಲಿಕ್ಕೋಸ್ಕರ ಈ ಯೋಗದ ಹಾದಿಯನ್ನು ಹಿಡಿಬೇಕಾಗತ್ತೆ. ನಮ್ಮ ಉಣ್ಣುವ ತಿನ್ನುವ ಪ್ರತಿಯೊಂದು ವಸ್ತುಗಳಿಂದಲೂ ಕೂಡ ಮೊದಲ ನಾಲ್ಕು ಅಂಶಗಳು ಹೊಸದಾಗಿ ರೂಪುಗೊಳ್ತಾ ಇರುತ್ತೆ. ಅಂದ್ರೆ ಈಗ ಭೌತಿಕವಾದ ಮನಸ್ಸು ಅದು ಮತ್ತೆ ಮತ್ತೆ ಅನ್ನಮಶಿತಂ ತ್ರೇಧಾ ಭವತಿ, ತಿಂದ ಅನ್ನ ಮೂರಾಗತ್ತೆ ಅಂತ. ಒಂದು ಸ್ಥೂಲವಾದ ಶರೀರ, ಒಂದು ಬೇಡವಾದ ಮಲ, ಮೂರನೇ ಸೂಕ್ಷ್ಮವಾದ ಮನಸ್ಸು. ಈ ಸೂಕ್ಷ್ಮವಾದ ಮನಸ್ಸು ಅಂದಾಗ ಅದರಲ್ಲಿ ಇರುವ ಎಲ್ಲ ಅಂಶಗಳು ಬಂದವು. ಅಂದ್ರೆ ಒಂದೇ ಮನಸ್ಸನ್ನ ಮತ್ತೆ ಐದಾಗಿ ಹೇಳುವಂಥದ್ದು. ಆ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ ಅಂತ. ಹಾಗಾಗಿ ಐದೂ ಸೇರಿಸಿ ನಾವು ಮನಸ್ಸು ಅಂತ ಕರೆಯುವಾಗಲೂ ಅದರಲ್ಲಿ ಎರಡು ವಿಭಾಗ ಮಾಡಿಕೊಂಡದ್ದು, ಒಂದು ಮನೋಮಯ, ಒಂದು ವಿಜ್ಞಾನಮಯ ಅಂತ. ಆ ವಿಜ್ಞಾನಮಯವನ್ನೂ ದಾಟಿ ಅದು ಚೇತನ ಅಂತ ಬಂದ್ರೆ, ಯಾವಾಗ ಜೀವ ಜಾಗೃತವಾಗಿ ಅದರ ಮನಸ್ಸು ಅನ್ನೋದು ಜಾಗೃತವಾಗುತ್ತೋ ಅದು ಚೇತನದ ಕಡೆಗೆ, ಅಂದ್ರೆ ಅದು ತ್ರೈಕಾಲಿಕ ಜ್ಞಾನವನ್ನ ಕೊಡುವಂತ ಸ್ಥಿತಿಗೆ. ಚಿತ್ತ ಅನ್ನೋದು, ಸಾರಿ, ಚೇತನ ಅನ್ನೋದು ಚಿತ್ತದ ವಿಸ್ತಾರ ಅಂತ ಹೇಳಿದ್ರೆ, ಈ ಚಿತ್ತ ಅಂದ್ರೆ ನೆನಪಿನ ಬುತ್ತಿ ಅನ್ನೋದು ಜನ್ಮಾಂತರಕ್ಕೆ ಜಾಗೃತವಾದಾಗ ಅದನ್ನೇ ಅದು ಜೀವನ ಜೊತೆಗೆ ಸೇರಿದ್ರೆ ಮಾತ್ರ ಜಾಗೃತ ಆಗುದು. ಪ್ಲಗಿನ್ ಆಗ್ಬೇಕು ಎಲ್ಲವೂ. ಆ ಪ್ಲಗಿನ್ ಆಗುವ ಸ್ಥಿತಿಗೆ ಹೋಗುವಂಥದ್ದನ್ನ ವಿವೇಕದಿಂದ ಅಂದ್ರೆ ವಿಜ್ಞಾನದಿಂದ ಆನಂದಮಯಕ್ಕೆ ಹೋಗುವಾಗ ಅದು ಪೂರ್ತಿ ತೆರೆದುಕೊಳ್ಳುತ್ತೆ. ಅಲ್ಲಿ ಆಂತರಂಗಿಕ ಸುಖ ಅನ್ನೋದು ಪೂರ್ಣವಾಗಿ ನಮಗೆ ದಕ್ಕುವಂಥದ್ದು ಅಂತ ಹೇಳ್ಬೋದು.
ಅಂದ್ರೆ ಈಗ ಮಧ್ವ ಸಿದ್ಧಾಂತದ ಉಪಯೋಗ ಅಂತ ನಾವು ಏನ್ ಹೇಳಿದ್ವಿ, ಅಂತರಂಗ ಸುಖ. ಆ ಅಂತರಂಗಿಕ ಸುಖ ಈಗ ನಮ್ಗೆ ಪಂಚಕೋಶಗಳಲ್ಲಿ ನಾವು ಆನಂದಮಯದಲ್ಲಿ ನಾವು ಇದನ್ನ
ಅನುಭವಿಸಬೇಕಾಗುತ್ತೆ.
ಅನುಭವಿಸ್ಬೇಕಾಗತ್ತೆ. ನಾವು ಪಂಚಕೋಶಗಳಲ್ಲಿ ಇಲ್ಲಿ ಕಾಣ್ತೀವಿ.
ಆದ್ರೆ ಎಲ್ಲವೂ ಬೇಕು, ಎಲ್ಲದರಿಂದ ಅದು ಅಲ್ಲಿಗೆ ಬರ್ಲಿಕ್ಕಾಗುತ್ತೆ. ನಾವು ಎಲ್ಲವನ್ನು ಬಿಟ್ಟು ಒಂದೇ ಸರ್ತಿಗೆ, ಯಾಕಂದ್ರೆ ಶರೀರವೇ ಇಲ್ಲದೆ ಅವನಿಗೆ ಆ ಆನಂದಮಯದ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಶರೀರ ಸಾಧನ, ಆ ಸಾಧನದಿಂದ ಹೇಗೆ ಬಿದಿರಿನ ಮೇಲೆ ಪರಸ್ಪರ ತಿಕ್ಕಿದಾಗಲೇ ಬೆಂಕಿ ಚೆನ್ನಾಗಿ ಉರಿದ್ರೆ ಆ ಬೆಳಕಿನಲ್ಲಿ ಅದರ ಸ್ಪಷ್ಟತೆ ಅನ್ನೋದು, ಅಂದ್ರೆ ಅಕ್ಕಿ ಕಾಳು ಚೆನ್ನಾಗಿ ಅದು ತಿನ್ಲಿಕ್ಕೆ ಸಿಗುತ್ತೆ ಅನ್ನುವ ಹಾಗೆ, ಇದೇ ಮನಸ್ಸಿನಿಂದ ಪರಸ್ಪರ ತಿಕ್ಕಾಟದಿಂದ ತಾನು ಶಾಶ್ವತವಲ್ಲದ ಸತ್ಯದಿಂದ ಶಾಶ್ವತ ಕಡೆಗೆ ಸಾಗುವುದು. ಅನಿತ್ಯೇನ ಅನಿತ್ಯೈಹಿ ಪ್ರಾಪ್ತವಾನಸ್ಮಿ ನಿತ್ಯಂ, ಅನಿತ್ಯೈಹಿ ದ್ರವ್ಯೈಹಿ ಪ್ರಾಪ್ತವಾನಸ್ಮಿ ನಿತ್ಯಂ. ಅನಿತ್ಯವಾದ ಪದಾರ್ಥದಿಂದ ನಿತ್ಯದ ಕಡೆಗೆ ಸಾಗುವುದಕ್ಕೋಸ್ಕರ ಈ ಮೊದಲ ಕೋಶಗಳು ಜೀವ ಜಾಗೃತನಾದಾಗ ಅದು ಆನಂದಮಯನ ಸ್ಥಿತಿಗೆ ತಲುಪತ್ತೆ ಅಂದ್ರೆ ಅದು ಆಂತರಂಗಿಕ ಸುಖ ಅಂತ ಆ ಅರ್ಥದಲ್ಲಿ ಶಾಸ್ತ್ರದ ತಿಳಿವು ಬೇಕು. ಆದರೆ ಈ ಶಾಸ್ತ್ರದ ತಿಳಿವಿನಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಈಗ ನಮ್ಗೆ ಸಾಮಾನ್ಯವಾಗಿ ನಾನೇ ಶರೀರ ಅನ್ನೋ ಭ್ರಮೆ ಇರುತ್ತೆ. ಅದರ ನೆಕ್ಸ್ಟ್ ಲೆವೆಲಿಗೆ ನಾನೇ ಮನಸ್ಸು ಅಂದ್ರೆ ನಾನು ಅಂತ ತಿಳ್ಕೊಂಡಿರ್ತೇವೆ. ವಸ್ತುತಃ ಅಂದ್ರೆ ಶರೀರವೂ ನಾನಲ್ಲ, ಮನಸ್ಸೂ ನಾನಲ್ಲ, ಇನ್ನು ಆದ್ರೆ ಇನ್ನೇನೇನಾದ್ರೂ ಸಣ್ಣ ಸಣ್ಣ ವಿವರಣೆ ಬುದ್ಧಿ ಅಂತನೋ ಅಥವಾ ಚಿತ್ತ ಅಂತನೋ ಹೋದ್ರೆ ಅದು ಯಾವುದೂ ಅಲ್ಲ. ಅದಕ್ಕಿಂತ ಆಚೆಗೆ ಯಾವುದನ್ನೂ ಸ್ಪರ್ಶಿಸದ ಅಪ್ರಾಕೃತವಾದಂತಹ ಒಂದು ಸ್ವರೂಪದಲ್ಲಿ, ಅಂದ್ರೆ ಲಿಂಗದೇಹವೂ ಭಂಗವಾದಾಗ ಎಚ್ಚರವಾಗುವಂತಹ ಸ್ಥಿತಿ ಏನಿದೆ ಅದು ನಾನು. ಅಲ್ಲಿ ನಮಗೆ ಸಂದೇಹ ಬರುವುದೇನು ಅಂದ್ರೆ, ಈ ಬೆಳಕು 5-6 ಲೈಟ್ಗಳಿವೆ, ಯಾವುದರ ಲೈಟಿನಿಂದ ನನಗೆ ಬೆಳಕಿನ ಅರಿವಾಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಜೀವನೂ ಕೂಡ ಬೆಳಕಿನ ರೂಪ, ಪರಮಾತ್ಮನೂ ಬೆಳಕಿನ ರೂಪ. ಅದು ನಮಗೆ ಅಧ್ಯಯನದಲ್ಲಿ ಆ ವಿಷಯ ಚೆನ್ನಾಗಿ ಗೊತ್ತಿದ್ರೆ ಈ ಆನಂದ ಸ್ಥಿತಿಗೆ ಹೋದಾಗ ನಾನು ಇಷ್ಟು ತಿಳ್ಕೊಂಡ್ಮೇಲೂ ಆತ್ಮ ಸಾಕ್ಷಾತ್ಕಾರ ಆದ್ಮೇಲೂ ಇದರಲ್ಲೂ ಮತ್ತೊಂದು ನನ್ನನ್ನು ನಿಯಂತ್ರಿಸುವ ಮತ್ತೊಂದು ಬೆಳಕಿದೆ ಅಂತ ಎಚ್ಚರ ಇರುತ್ತೆ. ಶಾಸ್ತ್ರಜ್ಞಾನ ಇಲ್ಲದೆ ಹೋದಾಗ ಅಲ್ಲಿ ಆ ಬೆಳಕಿನ ಮುದ್ದೆಯ ಮಧ್ಯದಲ್ಲಿ ನಾನು ಮತ್ತು ನನಗಿಂತ ಮಿಗಿಲಾದ ಒಂದು ತತ್ವದ ಜೊತೆಗೆ ಒಂದು ವ್ಯತ್ಯಾಸವನ್ನು ತಿಳ್ಕೊಳ್ಳದೆ ಹೋದಾಗ ಶಾಸ್ತ್ರದ ಪೂರ್ವದಲ್ಲಿ ಅದು ಆ ಅಂತರಂಗಿಕ ಬೆಳಕನ್ನು ನಾನೇ ಎಲ್ಲವೂ ಅಂತ ತಿಳಿಯುವ ಅಪಾಯ ಇದೆ. ಆ ಅಪಾಯವನ್ನು ತಪ್ಪಿಸ್ಲಿಕ್ಕೋಸ್ಕರ ಶಾಸ್ತ್ರಜ್ಞಾನ ಬೇಕು. ಆ ಶಾಸ್ತ್ರಜ್ಞಾನ ಇದ್ರೆ ನನಗೆ ಆ ಆಂತರಂಗಿಕವಾದ ಜ್ಞಾನ ಬರುವಾಗ, ಸಾಕ್ಷಾತ್ಕಾರ ಆಗುವಾಗ ಇಷ್ಟಕ್ಕೆ ನಿಲ್ಲುವುದಿಲ್ಲ, ಇದರ ಮೇಲೆ ಮತ್ತೆ ನನ್ನನ್ನು ನಿಯಂತ್ರಿಸುವ ಒಂದು ಶಕ್ತಿ ಬೆಳಕಿನ ರೂಪದ ಎಲ್ಲ ಕಡೆ ಹಬ್ಬಿದ್ರೂ ಕೂಡ ನನ್ನ ಅಂತರಂಗ ಸುಖಕ್ಕೆ ಕಾರಣನಾದ ಪರತತ್ವ ಆನಂದಮಯ ಅವನು ನನ್ನ ಜೊತೆಗಿದ್ದಾನೆ ಅನ್ನೋ ಎಚ್ಚರ ಬರುತ್ತೆ. ಆಗ ಆ ಆನಂದಮಯ ತತ್ವದ ನಿಜವಾದ ಪ್ರಜ್ಞೆ ಬಂದಾಗ ಆಂತರಂಗಿಕ ಸುಖ ಶಾಶ್ವತವಾಗಿ ಉಳಿಯುತ್ತೆ. ಅಂದ್ರೆ ಭಗವಂತನ ಪ್ರತಿಬಿಂಬವಾಗಿ ಅವನು ಎಂದೂ ಕೂಡ ನಷ್ಟವಾಗುವನಲ್ಲ, ಆದ್ರಿಂದ ಅವನಿಂದ ಪ್ರತಿಬಿಂಬಿತರಾದ ನಾವು ಕೂಡ ನಷ್ಟವಾಗದ ತತ್ವ ಅನ್ನೋದು ಗೊತ್ತಾದಾಗ ಆ ಸುಖಕ್ಕೆ ಪೂರ್ಣತೆ ಇರುತ್ತೆ, ಅದು ಶಾಶ್ವತ ಆಗುತ್ತೆ.